ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ನಿಮಿತ್ತ ಜೆಡಿಎಸ್ ಮುಖಂಡರು ತಾಲೂಕಾ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ನೇತೃತ್ವದಲ್ಲಿ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ ಕುಮಟಾ ತಾಲೂಕು ಜೆಡಿಎಸ್ ಘಟಕದ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಒಳ ರೋಗಿಗಳಿಗೆ ಹಣ್ಣು ಹಂಪಲು, ಬೆಡ್ಗಳ ಫುಡ್ ಕಿಟ್ ಅನ್ನು ವಿತರಿಸಿದರು. ಅಲ್ಲದೆ ರೋಗಿಗಳ ಯೋಗಕ್ಷೇಮ ವಿಚಾರಿಸಿದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು ಮಾಜಿ ಮುಖ್ಯಮಂತ್ರಿ ಬಡವರ ಬಂಧು ಎಚ್ ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ನಿಮಿತ್ತ ಈ ಫುಡ್ ಕಿಟ್ ನೀಡುತ್ತಿದ್ದೇವೆ. ನಿಮ್ಮೆಲ್ಲರ ಹಾರೈಕೆ ಕುಮಾರಣ್ಣರ ಮೇಲಿರಬೇಕು. ನೀವು ಕೂಡ ಶೀಘ್ರ ಗುಣಮುಖರಾಗಿ ಮನೆಗೆ ತೆರಳುವಂತಾಗಬೇಕೆಂದು ಹಾರೈಸಿದರು.
ಧೀಮಂತ ನಾಯಕ, ಬಡವರ ಬಂಧು, ರೈತರ ಪರ ಸದಾ ಯೋಚನೆ ಮಾಡುವ, ರೈತರ ಸಾಲ ಮನ್ನಾ ಮಾಡಿ ರೈತರಿಗೆ ಹಾಗೆ ಅಧಿಕಾರವನ್ನು ಸ್ವೀಕರಿಸಿದಂತ ಧೀಮಂತ ನಾಯಕ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟಹಬ್ಬ ಇವತ್ತು. ಅವ್ರ ಹುಟ್ಟಹಬ್ಬದ ಅಂಗವಾಗಿ ನಾವು ಕುಮಟಾ ಮಂಡಲದ ಪರವಾಗಿ, ಕುಮಟಾ ತಾಲೂಕು ಪರವಾಗಿ, ಜೆ ಡಿ ಎಸ್ ಘಟಕ ಕುಮಟಾ ತಾಲೂಕು ಪರವಾಗಿ ಅವ್ರ ಹುಟ್ಟುಹಬ್ಬದ ಶುಭಾಶಯ ಕೋರ್ತೀವಿ. ಜೊತೆಗೆ ಅದರ ಅಂಗವಾಗಿ ಇವತ್ತು ತಾಲೂಕಾ ಆಸ್ಪತ್ರೆಗೆ ಬಂದು ರೋಗಿಗಳಿಗೆ ಹಣ್ಣು ಹಂಪಲು ಕೊಡುವ ಮುಖಾಂತರ ನಾವು ಕುಮಾರಸ್ವಾಮಿ ಅವರ ಹುಟ್ಟಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಕುಮಾರಸ್ವಾಮಿ ಅವರು ದೀರ್ಘಕಾಲ ಬಾಳ್ಬೇಕು, ನೂರು ಕಾಲ ಬಾಳ್ಬೇಕು. ಇದು ನಮ್ಮ ಅಷ್ಟೇ ನಮ್ಮಷ್ಟೇ ಜನರ ಆಶೆ ಅಲ್ಲ, ಇಡೀ ಜನ ಸಾಮಾನ್ಯರ, ಕರ್ನಾಟಕ ಜನಸಾಮಾನ್ಯರ ಆಶೆ. ಹಾಗಾಗಿ ಅವ್ರು ನೂರು ಕಾಲ ಬಾಳ್ಬೇಕು ಅಂತ, ಅವ್ರಿಗೆ ಇವರು ನಮ್ಮ ಜನಸಾಮಾನ್ಯರ ಆಶೀರ್ವಾದ ಸದಾ ಇರಬೇಕು ಅಂತ ಇವತ್ತು ಹಣ್ಣು ಹಂಪಲನ್ನು ಆಚರಿಸ್ತೀವಿ.
ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷ ಜಿಕೆ ಪಟ್ಕಾರ್ ಮತ್ತು ತಾಲೂಕಾ ಅಧ್ಯಕ್ಷ ಸಿಜಿ ಹೆಗ್ಡೆ ಮಾತನಾಡಿ, ಕುಮಾರಣ್ಣನ ಹುಟ್ಟುಹಬ್ಬದ ನಿಮಿತ್ತ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಎಲ್ಲರ ಹಾರೈಕೆ ಕುಮಾರಣ್ಣರಿಗೆ ದೊರೆಯಬೇಕು. ಮುಂದಿನ ದಿನಗಳಲ್ಲಿ ಮತ್ತೆ ಕುಮಾರಣ್ಣ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಜನರ ಸೇವೆ ಮಾಡುವಂತಾಗಬೇಕು ಎಂದರು.
ಮುಖ್ಯಮಂತ್ರಿಗಳು ಆದಂತ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ ಇವತ್ತು. ನಮಗೆಲ್ಲ ಸಂತೋಷ. ಯಾಕೆ ಕೇಳಿದ್ರೆ, ಆ, ಆಸ್ಪತ್ರೆ ಬಗ್ಗಾಗಿ ಅವರು ಬಹಳ ಹೋರಾಡಿದವರು ಅಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರಿಗೂ ತಿಳಿದಿದೆ. ಹಾಗಾಗಿ ನಾವು ಒಳರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಬ್ರೆಡ್ ಅನ್ನ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇದಕ್ಕೆ ಅವರಿಗೆ ಆಯುಷ್ಯ, ಆರೋಗ್ಯ ಎಲ್ಲದನ್ನೂ ಕೊಟ್ಟು ದೇವರು ಒಳ್ಳೇದು ಮಾಡಲಿ. ಅವರು ಮುಂದೆ ಮತ್ತೆ ಮುಖ್ಯಮಂತ್ರಿ ಆಗಿ ನಮ್ಮನ್ನ ಹರಸ್ಲಿ ಅಂತ ಹೇಳ್ತಾ, ನಮ್ಮ ಆರೋಗ್ಯಾಧಿಕಾರಿಗಳು ನಮ್ಮ ಜೊತೆಗಿದ್ರು, ಅವ್ರ ಜೊತೆಗೆ ನಾವು ಅವರನ್ನು ನಾವು ಕೊಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ರಾಜ್ಯ ನಾಯಕರಾದಂಥ ಸೂರಜ್ ನಾಯಕರವರ ನೇತೃತ್ವದಲ್ಲಿ ನಾವೆಲ್ಲರೂ ಒಟ್ಟುಗೂಡಿ, ಅವರ ಅಭಿಮಾನಿಗಳು, ಆ, ಹಿತೈಷಿಗಳು, ಕಾರ್ಯಕರ್ತರು ಎಲ್ಲರೂ ಕೂಡಿ ಇವತ್ತು ಹಣ್ಣು ಹಂಪಲನ್ನು ವಿತರಿಸಿದ್ದೇವೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ.
ಇವತ್ತು ಕುಮಟಾದ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂತಹ ರೋಗಿಗಳಿಗೆ ಅವರ ಪರವಾಗಿ ಹಣ್ಣು ಹಂಪಲುಗಳನ್ನು ಮತ್ತು ಬ್ರೆಡ್ಡನ್ನು ನಾವು ಸೂರಜ್ ನಾಯ್ಕರವರ ನೇತೃತ್ವದಲ್ಲಿ ಹಾಗೂ ತಾಲೂಕಾಧ್ಯಕ್ಷರ ಆ, ಸಹಕಾರದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕುಮಾರಸ್ವಾಮಿಯವರು ಜನಪರ ಕಾರ್ಯಕ್ರಮದಲ್ಲಿ ಎತ್ತಿದ ಕೈ, ರೈತರ ಸಾಲ ಮನ್ನಾ ಅಥವಾ ಹಿಂದುಳಿದ ವರ್ಗದ ಅಥವಾ ಬಡವರ ಪ್ರತಿಯೊಬ್ಬರ ಒಂದು ಕಷ್ಟದಲ್ಲಿ ಭಾಗಿಯಾಗಿ ಹಿಂದಿನ ತಮ್ಮ ಆಡಳಿತದ ಕಾಲಾವಧಿಯಲ್ಲಿ ಉತ್ತಮವಾದಂತಹ ಸೇವೆಯನ್ನು ಸಲ್ಲಿಸಿದವರು ಅವರು. ಈ ಒಂದು ಸಂದರ್ಭದಲ್ಲಿ ನಾವು ದೇವರಲ್ಲಿ ಬೇಡ್ಕೊಳ್ಳುವುದೇನೆಂದ್ರೆ.
ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಸತೀಶ್ ಮಹಾಲೆ, ದತ್ತು ಪಟಗಾರ್, ಬಲೀಂದ್ರ ಗೌಡ, ವಿಘ್ನೇಶ್ ಗುನಗ, ಶ್ರೀಪಾದ್ ಭಟ್, ಎಂಟಿ ನಾಯಕ ಇತರರಿದ್ದರು. ಕುಮಟಾ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್ ಸಹಕರಿಸಿದರು. Canara plus news, Kumta.